ಮೇಡಮ್, ಇಲ್ಲಿ ಈ ಪ್ಲ್ಯಾಟ್ಫಾರ್ಮ್ ಬರೋಕ್ಕಿಂತ ಮುಂಚೆ ಏನು ತೊಂದರೆ ಇತ್ತು ಮತ್ತು ಯಾವ ಥರ ನಿಮ್ಗೆ ಸಹಾಯ ಆಗಿದೆ ಅಂತ ಹೇಳಿ.
ನಾನು ಈ ಪ್ಲ್ಯಾಟ್ಫಾರ್ಮ್ ಬರೋಕ್ಕಿಂತ ಮುಂಚೆ ನಂಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಮತ್ತು ಓವರ್ ವೇಟ್ ಇದ್ದೆ ನಾನು.
ಓಕೆ. ಓವರ್ ವೇಟ್.
ಥೈರಾಯ್ಡಿಂದ ಓವರ್ ವೇಟ್ ಆಗ್ತಾ ಆಗ್ತಾ ಹೋಗ್ತಾ ಇತ್ತು. 10 ವರ್ಷದಿಂದ ನಾನು ಎಷ್ಟೋ ವೇಟ್ ಲಾಸಿಗೆ ಎಲ್ಲ ಮೆಡಿಸಿನ್ ತೊಗೊಂಡೆ, ಯಾವುದಕ್ಕೂ ನನಗೆ ಅದು ಕಡಿಮೆ ಆಗಲಿಲ್ಲ.
ಹ್ಞೂ
ಯಾವ ಮಷೀನನ್ನು ನಾನು ರೆಗ್ಯುಲರ್ ಆಗಿ ಡೈಲಿ 2 ಟೈಮ್ಸ್ ಯೂಸ್ ಮಾಡ್ತಾ ಬಂದೆ.
ಹ್ಞೂ
ಆವಾಗ ನನಗಿದು ಇದರಿಂದ ಭಾಳ ಬೆನಿಫಿಟ್ ಆಯಿತು, ನನ್ನ ವೇಟ್ ಲಾಸು ಆಯಿತು.
ಹ್ಞೂ
ಮತ್ತು ಈಗ ಎವ್ರಿ ಡೇ ಏನು ಮಾಡ್ತಾರೆ ಡಾಕ್ಟ್ರು, ಒಂದು 15 minutes daily 5 kilometers walk ಮಾಡಲೇಬೇಕು ಅಂತ ಹೇಳ್ತಾರೆ. ಥೈರಾಯ್ಡ್ ಪ್ರಾಬ್ಲಮ್ಗಾಗಲಿ ಬೇರೆ ಯಾವುದೇ ಸಮಸ್ಯೆಗಾಗಲಿ
ಹೌದು ಹೌದು. ಬರಿಗಾಲಲ್ಲಿ 10,000 ಹೆಜ್ಜೆ ಮಿನಿಮಮ್ ನಡೀಲೇಬೇಕು ನಾವು.
ನಡೆಯಲೇಬೇಕು ಅಂತಾರೆ.
ಹ್ಞೂ
ಹಾಗೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಡ್ಯೂಟಿಗೆ ಹೋಗ್ಬೇಕಂದ್ರೆ ನನಗೆಲ್ಲ ಕೆಲಸ ಮಾಡಿಬಿಟ್ಟು ವಾಕಿಂಗ್ ಮಾಡ್ಲಿಕ್ಕೆ ಹೋಗಕ್ಕೆ ಆಗೋದಿಲ್ಲ.
ಹ್ಞೂ
ಅಕಸ್ಮಾತ್ ನಾವು ಹೋದರೆ ನನಗೆ ಒಬ್ಳಿಗೆ ಅದು ಫಾಯ್ದೆ ಆಗ್ತೈತಿ.
ಹ್ಞೂ
ಅದರಿಂದ ನನ್ನ ಕುಟುಂಬದವ್ರಿಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಗೆ ಇಡೀ ಫ್ಯಾಮಿಲಿಗೆ ಯೂಸ್ ಆಗಲಿ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಇದ್ರ ಮೇಲೆ ನಾನು ಡೈಲಿ 15 ಮಿನಿಟ್ಸ್ ನಿಂದ್ರೋದು, ಇದ್ರ ಮೇಲೆ ಕೂಡ್ತೀನಿ.
ಹ್ಞೂ
ಮತ್ತು ಬ್ಯಾಕ್ ಪೇನ್ ಇತ್ತು, ಬ್ಯಾಕ್ ಪೇನ್ ಹೋಯ್ತು ಇದರಿಂದ.
ಹ್ಞೂ
ಇದೆಲ್ಲ ಸಮಸ್ಯೆಯಿಂದ ನಾನು ಈ ಒಂದು ನಾನು ಕಂಡ್ಕೊಂಡೆ. ಇದ್ರ ಮೇಲೆ ನಾನು only 15 minutes morning and evening 2 times ನಾನು ಯೂಸ್ ಮಾಡ್ತಾ ಇದ್ದೀನಿ.
okay. ಏನೆಲ್ಲ ತೊಂದರೆಗಳು ಕ್ಲಿಯರ್ ಆಗಿದೆ ಮೇಡಮ್ ಇದರಿಂದ?
ಇದರಿಂದ ಬ್ಯಾಕ್ ಪೇನ್ ಹೋಗಿದೆ, ಥೈರಾಯ್ಡ್ ಕೂಡ ಕಡಿಮೆ ಆಗಿದೆ, ವೆಯ್ಟ್ ಲಾಸ್ ಆಗಿದೆ, ಶೋಲ್ಡರ್ ಪೇನ್ ಇತ್ತು, ಶೋಲ್ಡರ್ ಪೇನ್ ಕೂಡ ಹೋಗಿದೆ, ನೀ ಪೇನು ಇತ್ತು.
ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಮೇನ್ ಭಾಳ ಕಾಡಿದ್ದಂದರೆ ಹಿಮ್ಮಡಿ ನೋವು ಭಾಳ ಇತ್ತು.
ಓಕೆ ಮೇಡಮ್.
ಆ ಹಿಮ್ಮಡಿ ನೋವು ಇದರಿಂದನೇ ನಾನು ಹೋಗಿದ್ದು.
ಹ್ಞೂ.
ಇದ್ರ ಮೇಲೆ ನಾನು ನಿಂತಿದ್ದಕ್ಕೆ ನನಗೆ ಹಿಮ್ಮಡಿ ನೋವು ಭಾಳ ಹೋಯಿತು, ಫುಲ್ಲು ಹೋಯಿತು.
ವಂಡರ್ಫುಲ್ ಮೇಡಮ್. ಹ್ಞೂ.
ಹೌದು, ಈ ಮಷಿನ್ ನಾವು ಒಬ್ಬಳೇ ವಾಕಿಂಗ್ ಹೋಗೋದಕ್ಕಿಂತ ವಾಕಿಂಗ್ ಹೋಗೋದು, ಈಗ ಬೆಳಿಗ್ಗೆ ತಕ್ಷಣ ವಾಕಿಂಗ್ ಹೋಗಂದ್ರೆ ಇಡೀ ಫ್ಯಾಮಿಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಇದು ಒಂದು ಮಷಿನ್ ಮನೆಯಲ್ಲಿ ಇರೋದ್ರಿಂದ ಮನೆಯಲ್ಲಿ ನನ್ನ ಸಣ್ಣ 3 ವರ್ಷದ ಮಕ್ಕಳನ್ನ ಹಿಡಿದು 100 ವರ್ಷದ ಮುದುಕರವರೆಗೂ ಈ ಮಷಿನನ್ನು ಯೂಸ್ ಮಾಡ್ಬೋದು. ಈಗ ನಮ್ಮ ಮನೆಯಲ್ಲಿ ಎಲ್ಲರೂ, ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡ್, ನಾನು ಎಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಒಳ್ಳೆ ಬೆನಿಫಿಟ್ ಬಂದಿದೆ.